ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಒಂದು ಅಂದಾಜೇ ಇಲ್ಲ ಅವ್ರಿಗೆ, ತಾಳಮೇಳ ಇಲ್ಲ. ನಿಖಿಲ್ ಎಡವಟ್ಟು ಮಾಡಿದ್ರು. ನಿಖಿಲ್ ಸೋಸಲೆ ಬಂಧನಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಹಾಕದಂಥ ಪೋಸ್ಟ್, ವಿಕ್ಟರಿ ಪರೇಡ್ ಪೋಸ್ಟ್ ಅಂತ ಹಾಕದಂಥ ಪೋಸ್ಟ್ ಇತ್ತಲ್ಲ ಅದು. ಅದಾದ ಮೇಲೆ ಪೊಲೀಸರು ಅನುಮತಿ ನಿರಾಕರಿಸಿದ ನಂತರವೂ ಕೂಡ ಅದನ್ನು ತೆಗೆದಿರಲಿಲ್ಲ. ನೋಡಿ, ಅದು ತೋರಿಸ್ತಾ ಇದ್ವಿ ನಾವು. ಫ್ರೀ ಪಾಸಸ್ ಅವೈಲೇಬಲ್ ಆನ್ ಹಾಕಿದ್ರು, ವಿಕ್ಟರಿ ಪರೇಡ್ ಇದೆ ಅಂತ ಹಾಕಿದ್ರು. ಅದಾದ ಮೇಲೆ ಏನು ಅಂದರೆ ತೆಗಿಲಿಲ್ಲ. ಇದು ಇವರ ಅರೆಸ್ಟ್ಗೆ ಕಾರಣ. ನಿಖಿಲ್ ಪೋಸ್ಟ್ ಹಾಕಿದ್ರಿಂದ ಲಕ್ಷಾಂತರ ಫ್ಯಾನ್ಗಳು ಲಗ್ಗೆ ಇಟ್ಟರು. ಸ್ಟೇಡಿಯಂ ಬಳಿ ಆಗಮಿಸಿದರು ಲಕ್ಷಾಂತರ ಅಭಿಮಾನಿಗಳು. ಪೋಸ್ಟ್ ನೋಡಿನೇ RCB ಫ್ಯಾನ್ಸ್ಗಳು ತಂಡೋಪತಂಡವಾಗಿ ಬಂದಿದ್ರು. ಗೇಟ್ ನಂಬರ್ 9 ಮತ್ತು 10 ಮೆನ್ಷನ್ ಮಾಡಿದ್ರು. ಮಧ್ಯಾಹ್ನ 1 ಗಂಟೆ ಆಯಿತು, ಕಾಯ್ದು ಕಾದು ಸಾಕಾಗೋಯ್ತು. ಆಮೇಲೆ ಮಧ್ಯಾಹ್ನ 3 ಗಂಟೆಗೆ ಸ್ಟೇಡಿಯಂ ಪ್ರವೇಶ ಅಂತಂದರು. ಅದು ಕೂಡ ಅಧಿಕೃತವಾದಂಥ ಪೋಸ್ಟ್ ಹಾಕದಂಥ, ನಿಖಿಲ್ ಹಾಕದಂಥ ಪೋಸ್ಟ್. ನಿಖಿಲ್ ಸೂಚನೆಯ ಪ್ರಕಾರನೇ DNA management ಕೂಡ ವರ್ತನೆ ಮಾಡಿತ್ತು. 22 ಗೇಟ್ಗಳ ಪೈಕಿ ಯಾವ್ಯಾವ ಗೇಟ್ಗಳು, ಎಷ್ಟು ಗೇಟ್ ತೆಗೆದ್ರು ಸ್ವಾಮಿಯವರು? 3 ಗೇಟು. ಜನ ಜಮಾಯಿಸಿಬಿಟ್ಟಿದ್ರು, ಜಮಾಯಿಸಿಬಿಟ್ಟಿದ್ರು ಜನ. ನಾನು ಹೇಳ್ತೀನಿ ನಿಮಗೆ, ಆಟಗಾರರೇ ಬೇಸತ್ತು ಹೋಗ್ಬಿಟ್ಟಿದ್ರು. ಯಾಕಂದರೆ ನಿನ್ನೆ ರಾತ್ರಿ ಅವರು ವಿಪರೀತ ತುಂಬ ಲೇಟ್ ನೈಟ್ ಮಲಗಿದ್ರು. ಬೆಳಗಿನ ಜಾವ ತನಕ ಅವ್ರು ಪಾರ್ಟಿ ಮಾಡಿದ್ರು ಬಿಡಿ, ಅದರಲ್ಲೇನು ಡೌಟೇ ಇಲ್ಲ. ಇನ್ನು ನಮ್ಮ ಅಭಿಮಾನಿಗಳು ಗೆದ್ದಾದ ಮೇಲಿಂದ ಬೆಳಗಿನ ಜಾವ ತನಕ ಇವ್ರದ್ದು ಪಾರ್ಟಿ. ಪೊಲೀಸರು ಹೈರಾಣೆದ್ದೋಗಿದ್ರು, ಹೈರಾಣೆದ್ದೋಗಿದ್ರು ಪೊಲೀಸರು. ಬೇಡ ಅಂತಂತಂದ್ರು, ಬೇಡ ಇದ್ಯಾಕೋ ಸ್ಥಿತಿಗತಿಗಳು ಸರಿ ಇಲ್ಲ ಅಂತ ಯಾರು ಕೇಳಬೇಕು? ತಾಳ ಇಲ್ಲ, ಮೇಳ ಇಲ್ಲ. ದೊಡ್ಡಸ್ತಿಗೆ ನಾವು ತೋರಿಸ್ಕೋಬೇಕು, ನಮ್ದನ್ನು ನಾವು ತೋರಿಸ್ಕೋಬೇಕು, ಇದು ತಮ್ಮನ್ನು ತಾವು ಮಾರ್ಕೆಟಿಂಗ್ ಮಾಡ್ಕೋಬೇಕು. ಇದೆಲ್ಲದರ ಪರಿಣಾಮ 11 ಜನರ ಬಲಿ ಹಾಕ್ತಾವೆ, 11 ಜನರ ಬಲಿ. ಈಗ ನೋಡಿ, ಈಗ 24 ಗಂಟೆ ಆದ ಮೇಲೆ 4 ಜನ ಪಾಪದ ಪೊಲೀಸರನ್ನ ಸಸ್ಪೆಂಡ್ ಮಾಡ್ತು ಸರ್ಕಾರ.
ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ. ನಮ್ಮ ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಭಾಳ ಗಮನಿಸಬೇಕಾದಂಥ ಸಂಗತಿ ನನಗನ್ಸುತ್ತೆ, ಎಂಥ ಇನ್ಸೆನ್ಸಿಟಿವ್ ವ್ಯವಸ್ಥೆ ರೀ ಇದು. ಈಗ ನೋಡಿ ಕಿರಣ್, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸಂಭ್ರಮಾಚರಣೆ ಆಗ್ತಾ ಇದೆ ಕಪ್ ಗೆದ್ದಂಥ ಸಂದರ್ಭದಲ್ಲಿ. ಅದಾದ ಮೇಲೆ ಇಡೀ ರಾತ್ರಿ ಅಭಿಮಾನಿಗಳು ಮಲಗಿಲ್ಲ. ಎಲ್ಲಿ ಏನೇನು ಪ್ರಕರಣ ಆಗಿಬಿಡುತ್ತೋ ಅನ್ನುವಂಥ ಭಯದಿಂದ ಪೊಲೀಸರು ರಾತ್ರಿ ಪೂರ್ತಿ ಕಾದಿದ್ದಾರೆ, ರಾತ್ರಿ ಪೂರ್ತಿ. ಆ ಕಡೆ ಆಟಗಾರರಿಗೂ ಕೂಡ ನಿದ್ರೆ ಇಲ್ಲ. ಅಂಥ ಸಂದರ್ಭದಲ್ಲಿ ಮಾರನೇ ದಿವಸನೇ ಈ ರೀತಿ ಒಂದು ಸಂಭ್ರಮಾಚರಣೆ, ಮಾರನೇ ದಿವಸನೇ ಪರೇಡ್, ಮಾರನೇ ದಿವಸ ವಿಧಾನಸೌಧದ ಮುಂಭಾಗದಲ್ಲಿ ಒಂದು ದೊಡ್ಡ ವೇದಿಕೆ ಹಾಕಿ ಮಾಡಬೇಕು ಅಂತ, ಆ ವೇದಿಕೆನೋ ಅವ್ಯವಸ್ಥೆಯ ಆಗರ. ಮಧ್ಯಾಹ್ನ 1-1:30 ಆದರೂ ಟೇಪ್ ಇಟ್ಕೊಂಡು ಅಳಿತಾ ಇದ್ರು. ಇಂಥ ಸ್ಥಿತಿ ಏನಿತ್ತು ಅಲ್ಲಿ. ಜನ ಜನ ಜನ, ಬರೀ ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳು. ಆ ವೇದಿಕೆ ತೋರಿಸಿದ್ರೆ ಗೊತ್ತಾಗುತ್ತೆ ಆ ವೇದಿಕೆ ಎಷ್ಟರ ಮಟ್ಟಿಗೆ ಅಸ್ತವ್ಯಸ್ತವಾಗಿತ್ತು ಅನ್ನುವಂಥದ್ದು, ಅವ್ಯವಸ್ಥೆ ಇತ್ತಲ್ಲಿ ಅಂತ. ಆಟಗಾರರೇ ನೊಂದು ಹೋಗ್ಬಿಟ್ಟಿದ್ರು, ಬೆಂದು ಹೋಗ್ಬಿಟ್ಟಿದ್ರು, ಏನಾಗುತ್ತೋ ಏನು ಕತೆನೋ ಅಂತ. ಇದೆಲ್ಲದರ ಒಟ್ಟು ಪರಿಣಾಮ 11 ಜನರ ಸಾವು. ಈಗ ಸರ್ಕಾರ ಎಚ್ಚೆತ್ತುಕೊಂಡಿದೆ ಕಿರಣ್, 4 ಜನರನ್ನ ಮನೆ ಕಳಿಸಿದೆ. ನೋಡಿ ಎಂಥ ಒಂದು ಸ್ಥಿತಿ ಅಂತಂದರೆ, ಬಹುಶಃ ನನಗನ್ಸುತ್ತೆ ಪೊಲೀಸ್ ಇತಿಹಾಸದಲ್ಲಿ, ಬೆಂಗಳೂರಿನ ಪೊಲೀಸ್ ಇತಿಹಾಸದಲ್ಲಿ ಒಬ್ಬ ಪೊಲೀಸ್ ಕಮಿಷನರನ್ನ ಈ ರೀತಿ ಸಸ್ಪೆಂಡ್ ಮಾಡಿರುವಂಥದ್ದು ಇದೇ ಮೊದಲು. ಇದು ನನಗಿಂತ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಹೆಚ್ಚಿನ ವಿವರಗಳಿರ್ತವೆ ನನಗೆ ಗೊತ್ತು. ಈಗ ಏನೇನು ಆಗಿದೆ, ಈಗ 4 ಜನರನ್ನು ಕೂಡ ಬಂಧಿಸಲಾಗಿದೆ. ಎಲ್ಲಿಗೆ ಬಂದು ನಿಂತಿದೆ, ಯಾವ್ಯಾವ ಕಡೆಯಿಂದ ತನಿಖೆ ಶುರುವಾಗಿದೆ?
ರಂಗನಾಥ್, ಮುಖ್ಯವಾಗಿ ಈ ಒಂದು ಪ್ರಕರಣವನ್ನ ನಿನ್ನೆ ಸಂಜೆಯಿಂದ ಸರ್ಕಾರ ಬಹಳ ಗಂಭೀರವಾಗಿ ತಗೊಂಡಿದೆ. ಯಾಕೆಂದ್ರೆ ಘಟನೆ ಆಗಿ 24 ಗಂಟೆ ಆದರೂ ಕೂಡ FIR register ಮಾಡಿರಲಿಲ್ಲ. ನಾವು ಕೂಡ ನಿನ್ನೆ ಬಹಳಷ್ಟು ಸಾಕಷ್ಟು ಬರೀ UDR ಅಸಹಜ ಸಾವು ಅಂತ ಮಾತ್ರ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಮೇಲಿಂದ ಮೇಲೆ ನಾವು ಸುದ್ದಿಯನ್ನ ಮಾಡಿದ್ವಿ. 11 ಜನ ಸಾವಾಗಿದ್ರೆ ಯಾರು ಕಾರಣ, ಇದಕ್ಕೆ ಹೊಣೆ ಯಾರು ಅನ್ನೋದನ್ನ ನಾವು ಸ್ಟೋರಿಯನ್ನ ಟೆಲಿಕಾಸ್ಟ್ ಮಾಡಿದ್ವಿ. ಅಂತಿಮವಾಗಿ ನಿನ್ನೆ ಸಂಜೆ FIR register ಮಾಡ್ತಾರೆ. ಅದು KSCA ಮೇಲೆ, RCB ಮೇಲೆ, ಮತ್ತೆ ಏನು ಈ ಒಂದು ಈವೆಂಟ್ ಆರ್ಗನೈಸ್ ಮಾಡುವಂತ DNA 3 ಸಂಸ್ಥೆಗಳ ಮೇಲೆ ಅದು ಸಂಜೆ ಒಂದು FIR register ಮಾಡ್ಕೋತಾರೆ. ನಂತರ ಅದಕ್ಕೆ ಸಂಬಂಧಪಟ್ಟಂತೆ 5 ಜನ ಪೊಲೀಸ್ ಆಫೀಸರ್ಸ್ನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ನಂತರ ಜುಡಿಷಿಯಲ್ ಕಮಿಟಿಗೆ ಕೂಡ ಎನ್ಕ್ವೈರಿ, ಸಿಂಗಲ್ ಜುಡಿಷಿಯಲ್ ಕಮಿಟಿ ಎನ್ಕ್ವೈರಿಯನ್ನ ಮಾಡ್ತಾರೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಈ ಒಂದು ಈಗ ಸಂಬಂಧಪಟ್ಟಗೆ ಮಿಡ್ ನೈಟ್ ಆಪರೇಷನ್ ಅನ್ನು ಮಾಡ್ತಾರೆ. ಬೆಂಗಳೂರು ಕಮಿಷನರ್ ಚೇಂಜ್ ಆದ ತಕ್ಷಣ ಸೀಮರ್ ಕುಮಾರ್ ಚಾರ್ಜ್ ಅನ್ನ ತಗೋತಾರೆ. ಇನ್ನು ಉಳಿದಂತೆ ಬೆಂಗಳೂರಿನ ಟಾಪ್ DCPಗಳನ್ನ ಯಾರ್ಯಾರಿದ್ರು ಅದರಲ್ಲಿ DCP East West Devaraj ಇರ್ಬೋದು, ವೆಸ್ಟ್ ಗಿರೀಶ್ ಇರ್ಬೋದು, ಜೊತೆಗೆ CCP DCP ಇವರೆಲ್ಲರನ್ನೂ ಕೂಡ ತಗೊಂಡು ಎಲ್ಲರನ್ನೂ ಕೂಡ ಸಭೆ ಮಾಡಿ ಮಧ್ಯರಾತ್ರಿ ಈಗ ಏನೇನು ಈ ಯಾಕೆಂದ್ರೆ ಸೂಚನೆ ಮುಖ್ಯಮಂತ್ರಿಗಳು ಕೊಟ್ಬಿಟ್ಟಿದ್ರು, ಈ RCB ಇರ್ಬೋದು, KSA ಇರ್ಬೋದು, ಮತ್ತೆ DNA ಯಾರನ್ನೂ ಕೂಡ ನಾವು ಬಿಡಲ್ಲ, ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ನಿನ್ನೆ ಪ್ರೆಸ್ ಮೀಟಲ್ಲೂ ಕೂಡ ಅವ್ರು ನೇರವಾಗಿ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಕೂಡ ಸಭೆಯನ್ನ ಮಾಡಿ ಯಾರ್ಯಾರು ಇದಕ್ಕೆ ಪ್ರಮುಖರಿದ್ದಾರೆ ಅವ್ರನ್ನೆಲ್ಲರನ್ನೂ ಹುಡುಕಾಟವನ್ನು ಮಾಡ್ತಾರೆ. ಮಧ್ಯರಾತ್ರಿಯಿಂದನೇ ಈ ಒಂದು ಅವ್ರನ್ನ ಬಂಧಿಸುವಂತ ಪ್ರಕ್ರಿಯೆ ಶುರು ಆಗುತ್ತೆ. ಮುಖ್ಯವಾಗಿ KSCA secretary Shankar ಮತ್ತೆ ಖಜಾಂಚಿ ಅವರ ಮನೆಗೆ ಕೂಡ ಒಂದು ಹೋಗ್ತಾರೆ, ಒಂದು ಅರೆಸ್ಟ್ ಮಾಡಬೇಕು ಅಂತ.
ಎಸ್ ಕಿರಣ್, ಒಂದು ನಿಮಿಷ ನೀವು ಹಾಗೆ ಇರಿ.
ಅವರು ಎಸ್ಕೇಪ್ ಆಗ್ತಾರೆ.